ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನಗಂತೂ ಹುಷಾರಿಲ್ಲ, ತುಂಬ ಕೋಲ್ಡ್ ಆಗಿದೆ. ಗುಂಡಣ್ಣನಿಗೂ ಹುಷಾರಿರಲಿಲ್ಲ, ಪಂಚುಗೂ ಹುಷಾರಿರಲಿಲ್ಲ. ಅವರಿಬ್ಬರು ಓಕೆ ಹುಷಾರಾದರು ಅನ್ನೋ ಅಷ್ಟರಲ್ಲಿ ನನಗೆ ಸಿಕ್ಕಾಪಟ್ಟೆ ಕೋಲ್ಡು, ಹೆಡ್ಡೇಕು. ಸೊ ಅದರಲ್ಲೇ ಔಟ್ಸೈಡ್ ಹೊರಟಿದ್ವಿ, ಒಂದು ಹಾಗೆ ವ್ಲಾಗ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ರೆಗ್ಯುಲರಾಗಿ ವೀಡಿಯೋಸ್ ಹಾಕೋಕ್ಕಾಗ್ತಿಲ್ಲ ನನಗೆ ಹೆಲ್ತ್ ಇಶ್ಯೂ ಇರೋದ್ರಿಂದ. ಸೊ ಹುಷಾರಾದ್ಮೇಲೆ ಹಾಕೋದಕ್ಕೆ ಟ್ರೈ ಮಾಡ್ತೀವಿ. ಔಟ್ಸೈಡು ಹಾಗೆಯೇ ಹಬ್ಬ ಕೂಡ ಹತ್ರ ಬರ್ತಿದೆ, ಸ್ವಲ್ಪ ಶಾಪಿಂಗ್ ಇತ್ತು, ಮನೆಗೆ ಗ್ರಾಸರಿ ತೊಗೊಂಬರ್ಬೇಕಿತ್ತು. ಹಾಗೆ ಪೆರುಮಲ್ ಸ್ಟೋರ್ಗೆ ಹೋಗಿ ಫ್ಲವರ್ಸ್ನೆಲ್ಲ ತೊಗೊಂಬರೋಣ ಅಂತ ಹೊರಟ್ವಿ. ಹಾಗೆ ನಾನು ಕೂಡ ವೀಡಿಯೋನ ಮಾಡಿಕೊಂಡೆ, ವೀಡಿಯೋನ ಎಡಿಟ್ ಮಾಡಿ ಹಾಕೋಣ ಅಂತ. ತುಂಬ ಜನ ಕೇಳ್ತಿದ್ರು ಇನ್ಸ್ಟಾಗ್ರಾಮಲ್ಲಿ ಅಲ್ಲೆದ್ರ ಬಗ್ಗೆ ಎಲ್ಲ ಸ್ವಲ್ಪ, ಅಂದರೆ ಗ್ರಾಸರೀಸು ಈ ಥರ ಎಲ್ಲ ರೇಟೆಲ್ಲ ಎಷ್ಟಿರುತ್ತೆ ತಿಳಿಸ್ಕೊಡಿ ಅದ್ರ ಬಗ್ಗೆ ಅಂತ. ಖಂಡಿತ ಅದ್ರ ಬಗ್ಗೆ ಎಲ್ಲ ನಾನು ವೀಡಿಯೋಸ್ ಮಾಡೋಣ ಅಂದ್ಕೊತೀನಿ. ಬಟ್ ಗುಂಡಣ್ಣನ ಇಟ್ಕೊಂಡು ಹೋಗ್ತೀನಾ, ಏನೂ ಮಾಡೋದಕ್ಕಾಗಲ್ಲ, ಅವನು ತುಂಬ ಅತ್ಬಿಡ್ತಾನೆ. ಹಾಗಾಗಿ ಸುಮ್ಮನೆ ಬೇಜಾರಾಗ್ಬಿಡುತ್ತೆ, ಯಾವ ವೀಡಿಯೋನೂ ಬೇಡ ಅಂತ. ಇನ್ನು ಮುಂದೆ ವೀಡಿಯೋನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ನಾನು ಆದಷ್ಟೂ. ಹಾಗೆ ಇವತ್ತು ಗುಂಡಣ್ಣಂದು ಲೆವೆನ್ ಮಂತ್ ಕೂಡ ಕಂಪ್ಲೀಟ್ ಆಯಿತು. ನನಗೆ ಫೋಟೋಶೂಟ್ ಕೂಡ ಮಾಡೋದಕ್ಕಾಗಲಿಲ್ಲ, ಹುಷಾರು ಬೇರೆ ಇಲ್ಲ. ಹಾಗಾಗಿ ಓಕೆ ನಿಧಾನಕ್ಕೆ ಮಾಡಿಕೊಂಡ್ರೆ ಆಯಿತು, ನೆಕ್ಸ್ಟ್ ವೀಕ್ ಒಂದು ವೀಕ್ ಅವ್ರಿಗೆ ಹಾಲಿಡೇ ಇರುತ್ತೆ, ಅವಾಗ ಮಾಡ್ಕೊಳ್ಳೋಣ ಅಂತ ಸುಮ್ಮನೆ ಆದೆ. ನೋಡಿ ಕಾರಲ್ಲೂ ಕೂಡ ಸುಮ್ಮನೆ ಇರೋದಿಲ್ಲ, ಇಟ್ಕೊಂಡ್ರೆ ಈ ಥರ ಮಾಡ್ತಿರ್ತಾನೆ. ಇಲ್ಲೆಲ್ಲ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ಇಲ್ಲಿ ಜಾಸ್ತಿ ಜನ ಯಾರೂ ಬೈಕೆಲ್ಲ ಓಡಿಸಲ್ಲ, ಏನಾದರೂ ಫುಡ್ ಡೆಲಿವರಿ ಇರೋರಿಗೆ ಮಾತ್ರ, ಅವ್ರು ಮಾತ್ರ ಓಡಿಸೋದು ನಾನು ನೋಡಿದ್ದೀನಿ. ಆ್ಯಂಡ್ ನಮ್ಮ ಕಡೆ ಎಲ್ಲ ಮರ ಗಿಡಗಳೆಲ್ಲ ಇದ್ದರೆ ಕಡಿತಾ ಇರ್ತಾರೆ. ಇಲ್ಲಿ ರೋಡ್ ಸೈ ಇಲ್ಲಿ ರೋಡ್ ಸೈಡಲ್ಲೆಲ್ಲ ನೋಡಿದ್ರೆ ಗ್ರೀನರಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬೇಸಿಗೆ ಇದ್ರೂ ನೀಟಾಗಿ ಮೇಂಟೈನ್ ಮಾಡ್ತಾರೆ. ಇವಾಗ ಇಲ್ಲಿ ತುಂಬ ಲೈಟಾಗಿ ಶುರು ಆಗ್ತಿದೆ. ಇನ್ನೊಂದು ಟೂ ಮಂತ್ಸ್ ಹೋದರೆ ಹೆವಿ ಬಿಸಿಲಿರುತ್ತೆ. ಈಚೆ ಎಲ್ಲ ಆಫ್ಟರ್ನೂನ್ ಟೈಮ್ ಹೋಗೋಕ್ಕಾಗಲ್ಲ. ಈವನ್ ಸಂಜೆ ಹೋದರೂ ಕೂಡ ಬಿಸಿ ಗಾಳಿ ಬರ್ತಾನೇ ಇರುತ್ತೆ.
ಮೊನ್ನೆ ಹಿಂಗೆ ಈಚೆ ಹೋಗಿದ್ದಾಗ ಅಳ್ತಿದ್ದ ಅಂತ ಹೇಳ್ಬಿಟ್ಟು ಇದನ್ನು ಕೊಡಿಸಿದ್ವಿ. ಇದು ಫೈವ್ ದಿರಮ್ ಏನೋ. ಆಟ ಆಡ್ಕೊತಾನೆ ಅಂತಂದರೆ ಎಲ್ಲ ಕಿತ್ ಕಿತ್ ಬಿಸಾಡ್ತಾನೆ. ಏನು ಟಾಯ್ಸ್ ಕೊಡ್ಸಿದ್ರು ಆಟ ಆಡಲ್ಲ, ಸುಮ್ಮನೆ ದುಡ್ಡು ವೇಸ್ಟು.
In five hundred meters, at the roundabout, take the first exit onto Mohammed bin Khalifa Street.
ಫೈವ್ ದಿರಮ್ ಅಂತಂದರೆ Approximately Indian ಕರೆನ್ಸಿಲಿ hundred one twenty ರುಪೀಸು ಇದೊಂದು ಬಲೂನ್ಗೆ. ಸುಮ್ಮನೆ ವೇಸ್ಟ್. ಒಂದಿನನೂ ಇಟ್ಕೊಂಡು ಆಟ ಆಡಲಿಲ್ಲ, ಕಾರೊಳಗಡೆನೆ ಬಿಸಾಡಿದ್ದ. ಈಗ ಇಟ್ಕೊಂಡು ಎಲ್ಲ ಕಿತ್ತೆಸಿತಿದ್ದಾನೆ. ಓನ್ ಮಾಡ್ತಿದ್ದೀರಾ ಗುಂಡಣ್ಣ ಅವರು? ಓನು ಮಾಡ್ತಿದ್ದಾರೆ ನನ್ನ ಗುಂಡಣ್ಣ ಅವರು. ಬಂದ್ವಿ ಬಾ, ಬಂದ್ವಿ ಬಂದ್ವಿ ಬಂದ್ವಿ.
ಇಲ್ಲೆಲ್ಲ ಹೇಗೆ ಅಂದರೆ ರೋಡ್ ಸೈಡು ನಾವು ಕಾರ್ನ ಪಾರ್ಕ್ ಮಾಡ್ತೀವಿ ಅಂದರೆ ಒನ್ ಅವರ್ಗಿಷ್ಟು ಅಂತ ನಾವು ಅಮೌಂಟ್ನ ಪೇ ಮಾಡಬೇಕಾಗುತ್ತೆ ಪಾರ್ಕಿಂಗಿಗೆ ಅಂತ. ಸ್ಯಾಟರ್ಡೆ ಸಂಡೇ ಫ್ರೀ ಇರುತ್ತಂತೆ. ಸೊ ಅವರು ಪಂಚು ಪೇ ಮಾಡ್ತಿದ್ರು. ಹಾಗೆ ಪೆರುಮಲ್ ಫ್ಲವರ್ ಸ್ಟೋರ್ಸ್ ಅಂತ ಇಲ್ಲಿ ಅಲೈನಲ್ಲಿ ಇರೋದು, ನಮ್ಗೆ ಅದೊಂದೇ ಗೊತ್ತಿರೋದು. ಇಂಡಿಯನ್ ಶಾಪ್ ಅದು. ಅಲ್ಲಿಂದ ನಮ್ಗೆ ಬೇಕಾಗಿರೋದೆಲ್ಲ ಆಲ್ಮೋಸ್ಟ್ ಇಂಡಿಯನ್ದೆಲ್ಲ ಸಿಗುತ್ತೆ. ತುಂಬ ತಣ್ಣಗೆ ಗಾಳಿ ಬರ್ತಾಯಿತ್ತು ಈಚೆ ಎಲ್ಲ.
ಹಾಗೆ ನಾವು ಸ್ಟೋರ್ ಒಳಗಡೆ ಹೋದ್ವಿ. ಇಲ್ಲೆಲ್ಲ ನಮಗೆ ಬೇಕಾಗಿರೋದೆಲ್ಲ ಸಿಗುತ್ತೆ. ಇಂಡಿಯನ್ ಸ್ಟೋರೇನೇ ಇದು, ತಮಿಳ್ ಅವ್ರದ್ದು ಅನಿಸುತ್ತೆ. ದೀಪಗಳನ್ನೆಲ್ಲ ಇಟ್ಟಿದ್ರು. ಹಾಗೆ ನಿಮಗೂ ಕೂಡ ಶಾರ್ಟಾಗಿ ವೀಡಿಯೋ ಮಾಡಿ ತೋರಿಸ್ತಿದ್ದೀನಿ. ಇಲ್ಲಿ ನೋಡಿ ಅನಿಲ್ ಶಾವ್ಗೆ ಎಲ್ಲ ಇದೆ. ಇಲ್ಲಿ ಪ್ರೈಸ್ ಟ್ಯಾಗ್ ಕೂಡ ಕೆಳಗಡೆನೆ ಮೆನ್ಷನ್ ಮಾಡಿರ್ತಾರೆ. ದುಬೈ ಕರೆನ್ಸಿ ಒಂದು ದಿರಮ್ ಅಂತ ಅಂದರೆ ಇಂಡಿಯನ್ ರುಪೀಸಲ್ಲಿ ಇಪ್ಪತ್ತ್ಮೂರು ರೂಪಾಯಿ ಮೂವತ್ತಾರು ಪೈಸೆ ಆಗುತ್ತೆ. ಸೊ ಹಾಗಾಗಿ ಕ್ಯಾಲ್ಕುಲೇಟ್ ಮಾಡ್ಕೊಂಡು ಹೋಗಬೇಕು. ರಾಗಿ ಮತ್ತು ರಾಗಿ ಹಿಟ್ಟು ಎಲ್ಲ ಇಟ್ಟಿದ್ರು. ನಾವು ಕೂಡ ಊರಿಂದ ಈ ಸಲ ಏಳು ಕೆ ಜಿ ರಾಗಿ ಹಿಟ್ಟು ತೊಗೊಂಬಂದಿದ್ದೆ. ಇನ್ನು ಸ್ವಲ್ಪ ಇದೆ, ಖಾಲಿ ಆಗೋದಕ್ಕೆ ಬಂದಿದೆ. ಇಲ್ಲಿ ನೋಡಿ ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು, ಚಿಪ್ಸ್ ಎಲ್ಲ ಇಟ್ಟಿದ್ದಾರೆ. ನಾವು ಆಲ್ಮೋಸ್ಟ್ ಔಟ್ಸೈಡ್ದೆಲ್ಲ ಏನೂ ತಿನ್ನಲ್ಲ. ಸ್ವಲ್ಪ ಹೂವು ತೊಗೊಂಡು ಹೋಗಬೇಕಿತ್ತು, ಹೂವು ಮತ್ತು ಮಂಡಕ್ಕಿ ಬೇಕಿತ್ತು. ಇಲ್ಲಿ ತುಂಬ ಚೆನ್ನಾಗಿರುತ್ತೆ ಪಫ್ಡ್ ರೈಸು, ಗಟ್ಟಿ ಇರೋದು ನಮ್ಮ ಕಡೆನೇ ಬರುತ್ತೆ. ಬೇರೆ ಮುಂಚೆ ತೊಗೊತಿದ್ವಿ ಶಫೀರ್ ಮಾಲಲ್ಲಿ, ಅಲ್ಲೆಲ್ಲ ಸ್ವಲ್ಪ ಗಟ್ಟಿ ಇರ್ತಿರ್ಲಿಲ್ಲ. ಇಲ್ಲಿ ಲಾಸ್ಟ್ ಟೈಮ್ ತೊಗೊಂಡೋಗಿದ್ವಿ, ನಮ್ಮ ತ ನಮ್ಮ ಕಡೆ ಥರ ಸಿಗೋ ಥರನೇ ಇತ್ತು, ಚೆನ್ನಾಗಿತ್ತು. ತೊಗೊಂಡೋಗೋಣ ಅಂತ ಬಂದ್ವಿ, ಬಟ್ ಇರಲಿಲ್ಲ. ಇಲ್ಲಿ ಜಾಮೂನ್ ಇತ್ತು. ನಾನು ತುಂಬ ದಿನದಿಂದ ಜಾಮೂನ್ ತಿನ್ನೋಂಗಾಗಿದೆ ಅಂತಿದ್ದೆ. ಅದಕ್ಕೆ ಪಂಚು ಇಲ್ಲಿ ನೋಡು ಜಾಮೂನ್ ಇದೆ ಅಂತಿದ್ರು. ನನಗೆ ಎಮ್ ಟಿ ಆರ್ದು ಇಷ್ಟ ಆಗುತ್ತೆ, ಆಚೆದಿತ್ತು ಇಲ್ಲಿ. ಅದಕ್ಕೆ ನಾನು ಬೇಡ ಅಂತ ಹೇಳಿದೆ. ನೋಡೋಣ ರೈಟ್ ಕೇಳ್ತೀನಿ ಇರು ತೊಗೊಳೋಣ ಅಂತ ಹೋದರು. ಕೇಳಿದ್ರು, ಒಂದಕ್ಕೆ ಏಯ್ಟ್ ದಿರಮೇನೋ ಹೇಳಿದ್ರು. ನಂಗೆ ಯಾಕೋ ತುಂಬ ಜಾಸ್ತಿ ಅಂತ ಅನ್ನಿಸ್ತು. ಆ ಪ್ರೈಸಸ್ ಎಲ್ಲ ಅಲ್ಲೇ ಹಾಕಿದ್ದಾರೆ ನೋಡಿ. ಒಂದು ದಿರಮ್ ಅಂತಂದರೆ ಇಪ್ಪತ್ತ್ಮೂರು ರೂಪಾಯಿ ಮೂವತ್ತಾರು ಪೈಸೆ ಬೀಳುತ್ತೆ. ಅದಕ್ಕೆ ಅಷ್ಟೊಂದು ಕೊಟ್ಟು ತಿನ್ನಬೇಕು, ಮತ್ತು ಹುಷಾರು ಬೇರೆ ಇರಲಿಲ್ಲ, ಗಂಟಲೆಲ್ಲ ಕೆಟ್ಟಿತ್ತು. ಹಾಗಾಗಿ ಏನೂ ಬೇಡ ಅಂದ್ಕೊಂಡು ಹಾಗೆ ಒಂದು ವಿಸಿಟ್ ಮಾಡಿ ಇಲ್ಲಿ ಹಸಿ ಕಡಲೆಕಾಯಿ ಇತ್ತು, ತೊಗೊಳ್ಳೋಣ ಅಂದರು. ಅದು ಕೂಡ ಶೀತ ಅಂತ ತೊಗೊಳ್ಳಿಲ್ಲ ನಾವು. ಸರಿ ಓಕೆ ಹೂಗಳನ್ನ ತೊಗೊಳ್ಳೋಣ ಅಂದ್ಕೊಂಡು ಅಲ್ಲಿ ಫ್ರಂಟಲ್ಲಿ ಇಟ್ಕೊಂಡಿರ್ತಾರೆ ಫ್ಲವರ್ಸ್ನೆಲ್ಲ. ಆಲ್ಮೋಸ್ಟ್ ಇಲ್ಲಿ ಇಂಡಿಯನ್ ಶಾಪ್ ಆಗಿರೋದ್ರಿಂದ ನಮ್ಗೆ ಏನೇನು ಬೇಕು ಎಲ್ಲ ಪ್ರತಿಯೊಂದು ಪೂಜೆ ಸಾಮಾನಿಂದ ಹಿಡಿದು ಪ್ರತಿಯೊಂದು ಸಿಗುತ್ತೆ. ಆದರೆ ರೈಟ್ ಮಾತ್ರ ಸ್ವಲ್ಪ ಜಾಸ್ತಿನೇ ಹೇಳ್ತಾರೆ, ಇರೋದು ಇದೊಂದೇ ಶಾಪು ಅಂತ ಹೇಳ್ಬಿಟ್ಟು. ನಮಗೆ ಗೊತ್ತಿರೋದು. ಹೂಗಳೆಲ್ಲ ತುಂಬ ಬಾಡೋಗಿತ್ತು, ತ್ರೀ ಡೇಸ್ವರೆಗೂ ಇರಲ್ಲ ಅಂತ ಅನ್ನಿಸ್ತು.
पुदीना ना, पुदीना आएगा ना, वेजिटेबल सब आएगा, फ्रूट आएगा,
ಅದಕ್ಕೆ ಫ್ರೆಶ್ಶಾಗಿ ತೊಗೊಳ್ಳೋಣ ಅಂತ ಹೇಳಿ ಅವ್ರು
ಓ
आम पत्ता
ಫ್ರೆಶ್ಶಾಗಿ ಬರುತ್ತೆ ನಾಡಿದ್ದು ಅಂತ ಹೇಳಿದ್ರು.
ರೇಟ್ ಜಾದಾ ಬೋಲ್ತೆ ಏನೋ ತುಂಬ.
आम पत्ता आएगा।
ಹೂಗಳನ್ನೇನು ತೊಗೊಳ್ಳಿಲ್ಲ ನಾವು, ಬಂದಿದ್ದು ವೇಸ್ಟ್ ಆಯಿತು.
वो तो ज़्यादा बोलते हैं।
ಹಾಂ,
तो रहता भी है ना वो चीज़, वो चीज़ किधर थोड़ी मिलता है किधर, लेके आना पड़ता है।
ಒಂದು ಸ್ವಲ್ಪ ನೋಡೋಣ ತಗೊಳೋಣ. ರೋಸೆಲ್ಲ ಒಂಥರ ಆಗೋಗಿದಾವಪ್ಪ ಬಾಡ್ದಂಗೆಲ್ಲ.
ಹ್ಞೂ, ಚೆನ್ನಾಗಿಲ್ಲ.
ಇವೂ ಅಷ್ಟೇ, ಚೆಂಡು ಹೂವು ನೋಡಿ ಕಲರೆಲ್ಲ ಹೋಗಿದ್ದಾವೆ. ಏನಿದ್ರೆ ಇನ್ನೊಂದು ಎರಡು ದಿನ ಇರ್ತವೇನೋ ಅಷ್ಟೇ.
ಹಾಗೆಯೇ ಪಕ್ಕದಲ್ಲಿ ಒಂದು ಶಾಪ್ ಕೂಡ ಓಪನ್ ಆಗಿದೆ, ಬ್ಲ್ಯಾಕ್ ಸಿಟಿ ಅಂತ. ಅಲ್ಲಿ ಪಾಪುಗೆ ಶೂಸ್ ಬೇಕಿತ್ತು ಡೈಲಿ ವೇರ್ಗೆ ಹಾಕೋದಕ್ಕೆ ಅಂತ. ನೋಡೋಣ ಹೇಗೂ ಬಂದಿದ್ದೀವಲ್ಲ ಅಂತ ಹೇಳಿಕೊಂಡು ಹಾಗೆ ಪಾಪುನ ಇಟ್ಕೊಂಡು ಒಳಗಡೆ ಹೋದ್ವಿ. ಅಲ್ಲೂ ಕೂಡ ಹೋಗಿದ್ದು ಅದು ವೇಸ್ಟ್ ಆಯಿತು. ಅವ್ನು ಶೂಸೇ ಹಾಕ್ಸ್ಕೊಳ್ತಿರ್ಲಿಲ್ಲ. ಆ ರೇಟು ಕೂಡ ನನಗೇನಲ್ಲಿ ತುಂಬ ಕಮ್ಮಿ ಅಂತ ಅನ್ನಿಸ್ಲಿಲ್ಲ. ಟ್ವೆಂಟಿ ದಿರಮ್ಸ್ಗೆಲ್ಲ ಇತ್ತು. ಆನ್ಲೈನಲ್ಲೇ ಟೆನ್ ದಿರಮ್ಸ್ಗೆಲ್ಲ ಚೆನ್ನಾಗಿರೋದಿತ್ತು. ಅದಕ್ಕೇ ಡೈಲಿ ವೇರ್ಗಲ್ವ ಸುಮ್ಮನೆ ಏನಕ್ಕೆ ಅಂತ ಹೇಳಿಬಿಟ್ಟು ತೊಗೊಳ್ಳಿಲ್ಲ, ಅವನು ಹಾಕ್ಸ್ಕೊಳ್ಳಿಲ್ಲ, ಅಳ್ತಿದ್ದ. ಮೇ ಬಿ ಅವನಿಗೂ ನಿದ್ರೆ ಅಥವಾ ಹಸ್ವಾಗಿರ್ಬೋದು, ಮನೆಗೆ ಹೋಗೋಣ ಅಂತ ಹೇಳಿ ನಾವು ಕೂಡ ಅಲ್ಲೂ ಅಷ್ಟೇನು ತೊಗೊಳ್ಳಿಲ್ಲ. ಹಾಗೆ ಒಂದು ರೌಂಡ್ ಬಂದ್ವಿ. ನನಗಿಲ್ಲಿ ಏನು ಇಷ್ಟ ಆಗಲ್ಲ ಅಂತಂದರೆ ಈ ಶಾಪ್ಗೆ ಹೋದರೆ ಹಿಂದಿಂದನೇ ಬರ್ತಾರೆ ಯಾವಾಗೂನು. ಅಟ್ಲೀಸ್ಟ್ ನಮಗೆ ಸ್ವಲ್ಪನೂ ಪ್ರೈವೇಸಿ ಇರೋದಿಲ್ಲ ನಮ್ಮ ನೋಡ್ಕೊಳ್ಳೋದಕ್ಕೆಲ್ಲ, ಅದೊಂದು ಇಷ್ಟ ಆಗಲ್ಲ. ನೋಡೋಣ ಓಕೆ ಅಂತ ಶೂ ಶೂ ಸೆಕ್ಷನ್ಸ್ಗೆ ಹೋದ್ವಿ. ಅಲ್ಲಿ ಇದ್ದಿದ್ದೇ ಒಂದೆರಡಿತ್ತು ಬೇಬೀಸ್ಗೆ, ಇನ್ಫೆಂಟ್ಸ್ಗೆ. ಅದರಲ್ಲಿ ಸೈಜು ಸಿಕ್ತು, ಬಟ್ ಯಾಕೋ ನಮಗೆ ಕನ್ವೀನಿಯೆಂಟ್ ಅನ್ನಿಸ್ಲಿಲ್ಲ. ಇವನು ತುಂಬ ಅಳ್ತಿದ್ದ, ಹಾಕ್ಸ್ಕೊಡ್ಲಿಲ್ಲ. ಅದಕ್ಕೆ ನಾವು ಕೂಡ ಬೇಡ ಅಂತೇಳಿ ಅಲ್ಲಿ ನೋಡ್ಕೊಂಡು ಹಾಗೆ ಬಂದ್ವಿ. ಹೋಗಿದ್ದ ಕೆಲಸ ಏನೂ ಆಗಲಿಲ್ಲ, ಸುಮ್ಮನೆ ಹೋಗಿದ್ದು ಹೊರ್ಗಡೆ. ಹಾಗೆ ಮನೆಗೆ ಬಂದ್ವಿ. ಈವ್ನಿಂಗ್ ಆಗೋಗ್ಬಿಟ್ಟಿತ್ತು. ಅಷ್ಟರಲ್ಲಿ ಸ್ನ್ಯಾಕ್ಸ್ ಏನಾದರೂ ರೆಡಿ ಮಾಡೋಣ ಅಂತ.
ಪಂಚು ನಾವು ಊರಿಂದ ಬಂದು ಎಷ್ಟು ಒಂದೂವರೆ ತಿಂಗಳಾಯ್ತಲ್ವಾ, ಅವಾಗಿಂದಿದ್ದು ಕಡಲೆಕಾಯಿ.
ಹ್ಞೂ ಪಾಪ ಇಲ್ಲಿ
ತಿನ್ನೋಕ್ಕೂ ಟೈಮ್ ಇಲ್ಲ, ಇವನ್ನ ಇಟ್ಕೊಂಡು ಏನಕ್ಕೂ ಟೈಮ್ ಇಲ್ಲ.
ನಾವೇನು ತಿನ್ನಬೇಕು ಅನ್ನೋ ನಮ್ಮ ರೊಟೀನೇ ಮರ್ತೀವಿ ಇವಾಗೆಲ್ಲ.
ಹೌದು
ಅವನಿಗೋಸ್ಕರವಾಗಿ ನಮ್ಮ ಟೈಮಿಂಗ್.
ಚಿನ್ನೋ. ಊರಿಂದ ತೊಗೊಂಬಂದು ಅಮ್ಮ ಬರಬೇಕಾದ್ರೆ ಟ್ಯಾಕ್ಸಿನಲ್ಲಿ ತಿನ್ಕೊಳ್ಳಿ ಅಂತ ಹೇಳಿ ಹುರ್ದು ಕೊಟ್ಟಿದ್ರು ಕಡಲೆಕಾಯಿನ, ಅಲ್ಲೇ ತೊಗೊಂಬಂದು ತಿಪ್ಟೂರಲ್ಲಿ. ಸೊ ಅದು ಹಂಗೆ ಸ್ವಲ್ಪ ತಿಂದಿದ್ವಿ, ಒಂದು ಸ್ವಲ್ಪ ಹಂಗೆ ಇತ್ತು. ಅದಕ್ಕೆ ಇವತ್ತು ಮಸಾಲ ಥರ ಚಾಟ್, ಪೀನಟ್ ಮಸಾಲ ಥರ ಮಾಡೋಣ ಅಂತ ತೊಗೊಳ್ತಾ ಇದ್ದೀನಿ. ಹೆಲ್ತ್ ಹುಷಾರಿಲ್ಲ, ತಲೆನೋವು ಬೇರೆ. ಸರಿ ಓಕೆ, ಏನಾದರೂ ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ.
ಪೀನಟ್ ಮಸಾಲ ಮಾಡೋದಕ್ಕೆ ಕಡಲೆಕಾಯಿ ಬೀಜನ ಹುರ್ಕೋಬೇಕು, ಹುರಿದು ಸಿಪ್ಪೆನ ತಕ್ಕೋಬೇಕು. ಅದಕ್ಕೆ ನೋಡಿ ಮಿಕ್ಸ್ ಮಾಡೋದಕ್ಕೆ ಈರುಳ್ಳಿ ಒಂದು, ಒಂದು ಕ್ಯಾರೆಟು ಮತ್ತು ಒಂದು ಸೌತೆಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಕಡಲೆ ಬೀಜನ ನೀವು ಹುರ್ಕೊಂಡು ಸಿಪ್ಪೆನ ತಕ್ಕೊಳ್ಳಿ. ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು, ಆಯಿಲ್ ಬಿಸಿ ಆದಮೇಲೆ ಕಡಲೆ ಬೀಜನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾಗುತ್ತೆ ಒಂದೆರಡು ಸೆಕೆಂಡು. ಆಲ್ರೆಡಿ ಹುರಿದಿರೋದ್ರಿಂದ ನಾವು ಜಾಸ್ತಿ ಏನೂ ಹುರ್ಕೊಳ್ಳೋದು ಬೇಡ, ಸ್ವಲ್ಪ ಹಾಗೇ ಕೈಯಾಡಿಸ್ಕೊಳ್ಳೋಣ. ನಂದು ಮುಂಚೆನೇ ಕಡಲೆಕಾಯಿನ ಹುರಿದಿರೋದ್ರಿಂದ ನಾನು ಏನು ಎಕ್ಸ್ಟ್ರಾ ಫ್ರೈ ಮಾಡ್ಕೊಂಡಿಲ್ಲ, ಬಿಡಿಸಿ ಡೈರೆಕ್ಟಾಗಿ ಸ್ವಲ್ಪ ಸಿಪ್ಪೆ ಮೇಲ್ಗಡೆ ತಕ್ಕೊಂಡು ಹಾಗೆ ಹಾಕ್ಕೊಂಡೆ. ಇವಾಗ ಇದು ಸ್ವಲ್ಪ ರೋಸ್ಟ್ ಆದಮೇಲೆ ಕಡಲೆಕಾಯಿ ಬೀಜ, ಅದಕ್ಕೆ ನಾನು ಒಂದು ಸ್ಪೂನ್ ಆಗುವಷ್ಟು ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನೀವು ಇನ್ನೂ ಜಾಸ್ತಿ ಬೇಕು ಅಂದರೂ ಯೂಸ್ ಮಾಡ್ಕೊಳ್ಳಿ. ಚಿಟಿಕೆಯಷ್ಟು ಅರಿಶಿನ ಯೂಸ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಪೆಪ್ಪರ್ ಕೂಡ ಯೂಸ್ ಮಾಡ್ತೀನಿ, ಹಾಗಾಗಿ ಖಾರದ ಪುಡಿನ ಸ್ವಲ್ಪ ಯೂಸ್ ಮಾಡಿಕೊಂಡೆ. ಸ್ವಲ್ಪ ಗರಂ ಮಸಾಲ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಸ್ವಲ್ಪ ಚಾಟ್ ಮಸಾಲನ ಹಾ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಹಾಕೋದ್ರಿಂದ ರುಚಿ ಬರುತ್ತೆ. ಹಾಗಾಗಿ ಈ ಎಲ್ಲ ಮಸಾಲೆಗಳನ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ನಾವು. ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ಮಾಡಿ, ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಕಡಲೆಕಾಯಿ ಬೀಜ ಎಲ್ಲ ಸೀದೋಗ್ಬಿಡುತ್ತೆ, ಒತ್ತೋಗುತ್ತೆ, ತಿನ್ನೋದಕ್ಕೆ ರುಚಿ ಇರೋದಿಲ್ಲ. ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು.
ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಸಂಜೆ ಟೈಮ್ ಒಂದೇ ಸ್ನ್ಯಾಕ್ಸ್ನ ತಿಂದು ಬೇಜಾರಾದಾಗ ಸ್ವಲ್ಪ ನಾನು ಪೆಪ್ಪರ್ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಖಾರದ ಪುಡಿ ಜಾಸ್ತಿ ಹಾಕ್ಕೊಂಡ್ರೆ ಮೆಣಸಿನ ಪುಡಿ ಅವಶ್ಯಕತೆ ಇಲ್ಲ, ಸ್ವಲ್ಪ ಹಾಕ್ಕೊಂಡ್ರೆ ರುಚಿ ಇರುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. ಇವಾಗ ನಾವು ನಮ್ಮ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಸ್ವಲ್ಪನೇ ಹಾಕ್ಕೊಳ್ಳಿ, ಜಾಸ್ತಿ ಉಪ್ಪೇನು ಬೇಡ. ಉಪ್ಪನ್ನ ಹಾಕ್ಕೊಂಡು ನೀಟಾಗಿ ಒಂದು ಮಿಕ್ಸ್ ಮಾಡಿಕೊಂಡು ಇವಾಗ ಆಫ್ ಮಾಡ್ಕೊಳ್ಳೋಣ ಸ್ಟವ್ನ. ಆಫ್ ಮಾಡ್ಕೊಂಡ್ಮೇಲೆ ಸಪ್ರೇಟಾಗಿ ಎತ್ಕೊಂಡು ಅದರೊಳಗಡೆ ನಾನೇನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಈರುಳ್ಳಿ, ಕೊತ್ತಂಬರಿ ಮತ್ತು ಕ್ಯಾರೆಟು ಮತ್ತು ಸೌತೆಕಾಯಿ ಇಷ್ಟನ್ನು ಕೂಡ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಬೇಕಂದರೆ ಟೊಮೊಟೊನೂ ಹಾಕ್ಕೋಬೋದು. ನನಗೆ ನಾ ಪಂಚು ಅಷ್ಟು ಟೊಮೊಟೊ ಇಷ್ಟಪಡಲ್ಲ, ಸಾಫ್ಟ್ ಸಾಫ್ಟಾಗಿ ಆಗುತ್ತೆ ಅಂತ. ಹಾಗಾಗಿ ನಾನು ಹಾಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆ ಲಾಸ್ಟಲ್ಲಿ ಸ್ವಲ್ಪ ನಿಂಬೆ ರಸನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಿಂಬೆಹಣ್ಣು ಇರಲಿಲ್ಲ, ಹಾಗಾಗಿ ನಾನು ಹಾಕ್ಕೊಳ್ಳಿಲ್ಲ. ಇವಾಗ ನೀಟಾಗಿ ಒಂದು ಮಿಕ್ಸ್ ಮಾಡ್ಕೋಬೇಕು. ಇದನ್ನೆಲ್ಲ ಹಾಕ್ಕೊಂಡು ಏನು ನಾವು ಸ್ಟವ್ ಮೇಲೆ ಇಟ್ಕೊಂಡು ಬಿಸಿ ಮಾಡೋದು ಬೇಡ. ಸಿಮ್ಮಿಂದ ತೆಗೆದ್ಮೇಲೆ ಹಾಗೆ ಲಾಸ್ಟಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ತಿನ್ನೋದಕ್ಕಂತೂ ತುಂಬಾ ರುಚಿಯಾಗಿರುತ್ತೆ ಈ peanut chat masala. ನೀವು ಕೂಡ ಡೆಫಿನೆಟ್ಲಿ ಒಂದು ಸಲ ಟ್ರೈ ಮಾಡಿ. ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು. ನನಗಂತೂ ತುಂಬ ಇಷ್ಟ ಇದು. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಸಂಜೆ ಕಾಫಿ ಟೀ ಜೊತೆಗೆ ತುಂಬಾ ರುಚಿಯಾಗಿರುತ್ತೆ. ಇವತ್ತಿನ ಈ ವ್ಲಾಗ್ ಇಷ್ಟ ಆಯ್ತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.